ಗ್ರಾಮದ ಎಲ್ಲ ನನ್ನ ತಂದೆ ತಾಯಂದರೆ, ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ, ಪ್ರೀತಿಯ ಪುಟಾಣಿ ಮಕ್ಕಳೇ ಹಾಗೂ ಎಲ್ಲ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಶಿಕ್ಷಕ ಬಂಧುಗಳೇ, ನಾನು ಹೆಚ್ಚಾಗಿ ಮಾತಾಡೋಕ್ಕೋಗಲ್ಲ, ಸಮಯ ತುಂಬ ಜಾಸ್ತಿ ಆಗಿದೆ. ನಾನು ಈ ಶಾಲೆಯಿಂದ ಹೋಗಿ ಸುಮಾರು ಹದಿನಾಲ್ಕು ವರ್ಷ ಆಯಿತು. ಹದಿನಾಲ್ಕು ವರ್ಷ ಆದ್ರೂ ನನ್ನನ್ನು ಮರೆಯದೆ ನನ್ನನ್ನು ನೆನಪಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ಕರೆದಾಗ ನನಗೆ ತುಂಬ ಸಂತೋಷ ಆಯಿತು. ಇಲ್ಲಿವರೆಗೂ ನನ್ನನ್ನು ಸ್ಮರಣೆ ಮಾಡ್ತಾ ಇದ್ದಾರಲ್ಲ ಅನ್ನೋ ಒಂದು ಭಾವನೆ. ಯಾಕಂದರೆ ಈ ಶಾಲೆ ಪ್ರಾರಂಭದಲ್ಲೇ ಬಂದಂಥವನು ನಾನು. ಏನೂ ಇರಲಿಲ್ಲ, ಒಂದು ಗಾಡಿ ಇರಲಿಲ್ಲ, ಒಂದು ಬಸ್ ಇರಲಿಲ್ಲ, ಒಂದು ರೋಡ್ ಇರಲಿಲ್ಲ. ಈಗ ಬಂದಾಗ ಇಲ್ಲಿ ಏನೂ ಇಲ್ಲ, ಬರೀ ತಿಪ್ಪೆಗಳು, ಹಳ್ಳಗಳು, ಎತ್ತುಗಳು, ಹಸುಗಳು ಇವೇ ಇತ್ತು. ಮಕ್ಕಳಿಗೆ ಕನ್ನಡ ಅನ್ನೋದು ಭಾಷೆನೇ ಗೊತ್ತಿಲ್ಲ. ಅಂತ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನವೆಂಬರ್ ಇಪ್ಪತ್ತ್ಮೂರರಲ್ಲಿ ನಾನು ಬಂದಿದ್ದೆ. ಸುಮಾರು ಇಪ್ಪತ್ತೈದು ವರ್ಷಗಳಾಯಿತು ನಾನು ಈ ಶಾಲೆಗೆ ಬಂದು. ಆಗ ಬರೀ ಅನ್ನ ಹದಿಮೂರು ಮಕ್ಕಳು ಇದ್ರು. ಅಂತ ಒಂದು ಸಂದರ್ಭದಲ್ಲಿ ಬಂದಾಗ ಮಕ್ಕಳಿಗೆ ಕನ್ನಡ ಅನ್ನೋದೇ ಗೊತ್ತಿಲ್ಲ. ಇಂಥ ಒಂದು ಗಡಿ ಪ್ರದೇಶ ಇದು. ಗ್ರಾಮದಲ್ಲಿ ಒಂದು ಅಂಗಡಿ ಇರಲಿಲ್ಲ, ಏನೂ ಇರಲಿಲ್ಲ. ಅಂತ ಒಂದು ಇಂಥ ಪ್ರದೇಶದಲ್ಲಿ ನಾನು ಒಬ್ಬಂಟಿಯಾಗಿ, ಅದು ಯಾವುದೇ ಅನುಭವ ಇಲ್ಲದೆ ಫಸ್ಟ್ ಪ್ರಥಮ ಪ್ರಥಮವಾಗಿ ನಾನು ಶಾಲೆಗೆ ಆಗಮಿಸಿದಾಗ ತುಂಬಾ ಕಷ್ಟ ಅನಿಸ್ತು. ಏನಪ್ಪ ಹಿಂಗಿದೆ, ನಾನು ಹೆಂಗೆ ಕೆಲಸ ಮಾಡಲಿ, ನನಗೆ ಯಾರು ಹೇಳ್ಕೊಡೋರಿಲ್ಲ, ನಾನು ಹೇಗೆ ಅಂತ. ಆದರೆ ನಾನು ಧೈರ್ಯ ಮಾಡಿಕೊಂಡೆ. ಧೈರ್ಯ ಮಾಡಿ ಪಕ್ಕದ ಶಾಲೆಗಳಲ್ಲಿ ಇದ್ದಂಥ ಗುರುಗಳ ಹತ್ರ ಹೋಗಿ ಏನ್ ಬರಿಬೇಕು, ಹೇಗ್ ಮಾಡ್ಬೇಕು, ಏನೇ ಇರಲಿಲ್ಲ. ಒಂದು ಕಬ್ಬಿಣದ ಚೇರ್ ಇತ್ತು, ಹಿಂದಿನ ಕಾಲದಲ್ಲಿ ಬಳಸ್ತಾ ಇದ್ದಂಥ ಟಮಾಟೊ ಬಾಕ್ಸ್ ಒಂದಿತ್ತು ಈ ಶಾಲೆಗೆ ನಾನು ಬಂದಾಗ. ಅಂತ ಸಂದರ್ಭದಲ್ಲಿ ಈ ಊರಿನ ಹಿರಿಯರಾಗಿರ್ತಕ್ಕಂಥ ದಿವಂಗತ ನಮ್ಮ ಅಂಕೇಗೌಡರು, ನಿಜವಾಗ್ಲೂ ಅವರು ಅವರನ್ನು ನಾನು ಎಂದಿಗೂ ಮರೆಯಲ್ಲ. ಅವರು ಪ್ರತಿದಿನ ನನ್ನ ಶಾಲೆಗೆ ಬಂದು ಪ್ರತಿದಿನ ನನ್ನ ನೋಡದೆ ಇರ್ತಾ ಇರಲಿಲ್ಲ. ಅವರು ಅವರು ಬಂದು ನಿನಗೆ ಏನ್ ಬೇಕು ಸಹಾಯ, ಎಲ್ಲ ರೀತಿಯ ಸಹಕಾರಗಳನ್ನು ಕೊಡ್ತಾ ಇದ್ರು. ಹಾಗೆ ಅವರೊಬ್ಬರೇ ಅಲ್ಲ, ಗ್ರಾಮದ ಎಲ್ಲರೂ ಸಹ ಸಹಕಾರ ಕೊಡ್ತಾ ಇದ್ರು. ನಾನು ಲೇಟಾಗಿ ಬರ್ತಾ ಇದ್ದೆ, ಆರು ಕಿಲೋಮೀಟರ್ ನಡ್ಕೊಂಡು ಬರ್ತಾ ಇದ್ದೆ ನಾನು. ಆ ಚೊಕ್ಕದೊಡ್ಡಿ ಕ್ರಾಸ್ ಅಲ್ಲಿ ಇಳಿದು ಅಲ್ಲಿಂದ ಇಲ್ಲಿಗೆ ನಡ್ಕೊಂಡ್ ಬರ್ತಾ ಇದ್ದಿದ್ದು. ಮತ್ತೆ ಇಲ್ಲಿಂದ ಚೊಕ್ಕದೊಡ್ಡಿ ಕ್ರಾಸ್ ನಡೀತಾ ಇದೆ. ಹನ್ನೆರಡು ವರ್ಷ ಕಾಲ ನಾನು ನಡ್ಕೊಂಡು ಈ ಶಾಲೆಗೆ ಬಂದು ನಮ್ಮ ವಿದ್ಯಾರ್ಥಿಗಳು ಅಷ್ಟೇ ಅಷ್ಟೇ ಚೆನ್ನಾಗಿ ಓದ್ತಾ ಇದ್ರು. ನಾನು ಕಲಿಸಿದ ವಿದ್ಯಾರ್ಥಿಗಳು ಇವತ್ತು ಅತ್ಯುನ್ನತ ಸ್ಥಾನದಲ್ಲಿದ್ದಾರೆ. ತುಂಬಾ ಸಂತೋಷ ಆಗುತ್ತೆ, ಆ ಒಂದು ಖುಷಿನೇ ನನಗೆ. ಈಗ ನಾನು ಫೋನ್ ಮಾಡಿದ ತಕ್ಷಣ ಮಾಡ್ತಾ ಇರ್ತಾರೆ, ಆಗಾಗ ಫೋನ್ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಈಗ ನಮ್ಮ ಕೋಲಾರಲ್ಲಿ ನಮ್ಮ ಮೊನ್ನೆ ತಾನೇ ನಮ್ಮ ವಿದ್ಯಾರ್ಥಿ ಒಬ್ಬ ಕೋಲಾರ ಟೌನ್ ಸ್ಟೇಷನ್ ಅಲ್ಲಿ ನಸಾರ್ ನಾನು ಪೊಲೀಸ್ ಆಗಿದ್ದೀನಿ, ನಾನು ಟೌನ್ ಟೌನ್ ಸ್ಟೇಷನ್ ಅಲ್ಲಿ ಇದ್ದೀನಿ. ತುಂಬಾ ಖುಷಿ ಆಯ್ತು. ಯಾಕೆಂತಂದ್ರೆ ಯಾರೋ ಒಬ್ರು ಅಂತ ಒಂದು ಗಡಿ ಪ್ರದೇಶದಲ್ಲಿ ಈ ತರ ನನ್ನ ವಿದ್ಯಾರ್ಥಿಗಳು ಬೆಳೆದಿದಾರಲ್ಲ ಅನ್ನೋ ಒಂದು ಸಂತೋಷ ಆಯ್ತು. ಕೊನೆಗೆ ನಾನು ಹೋಗ್ಲಿಕ್ಕೆ ಎಷ್ಟೋ ಪ್ರಯತ್ನ ಮಾಡಿದ್ರು ಆಗ್ಲಿಲ್ಲ. ಹನ್ನೆರಡು ವರ್ಷ ಹೇಗ್ ಕಳೆದ್ನು ಅಂತ ಗೊತ್ತಿಲ್ಲ. ಎಲ್ಲ ದಾರಿಗಳು ಯಾವ್ಯಾವ ದಾರಿಗಳು ಬೇಕು ಎಲ್ಲ ದಾರಿಗಳಲ್ಲೂ ನಡ್ಕೊಂಡು ಹೋಗಿರೋದೆ ನಾನು. ಅಂತ ದಾರಿಗಳೆಲ್ಲ ನಡ್ಕೊಂಡು ಹೋಗಿ ಈ ಶಾಲೆಗೆ ತುಂಬಾ ಶ್ರಮ ಪಟ್ಟಿದ್ದೀನಿ. ಆದ್ರೆ ನನ್ನ ಜೊತೆಗೆ ಇನ್ನೊಬ್ಬ ಶಿಕ್ಷಕರು ಕೊಡ್ರಿ ಅಂತ ನಾನು ಇಲಾಖೆಯನ್ನ ಪದೇ ಪದೇ ಕೇಳ್ಕೊಂಡು ಕೊಡ್ಲಿಲ್ಲ. ಆ ಒಬ್ಬಂಟಿಯಾಗೆ ದುಡ್ದೆ. ಕೊನೆಗೆ ನನ್ನನ್ನ ಇಲ್ಲಿಂದ ನಾನು ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಹೋಗ್ಬೇಕಾದ್ರೆ ನಮ್ಮ ಮಾವನೇ ಬರ್ಬೇಕಾಯ್ತು. ಆ ಮಾವ, ನಮ್ಮ ಮಾವ ಅವರು ನಿಜವಾಗ್ಲೂ ನಮ್ಮ ತಂದೆ ಸಮಾನರವರು. ಈ ಶಾಲೆನಲ್ಲಿ ಅವರು ಮೂರು ವರ್ಷ ದುಡಿದ್ರು. ವಿಧಿವಶ ಅವ್ರನ್ನ ಕಳ್ಕೊಂಡ್ವಿ, ನಾಲ್ಕೈದು ತಿಂಗಳಾಯ್ತು. ಆದ್ರೆ ಅವರು ನಮಗೆ ಕೊಟ್ಟಿದ್ದು, ಅವರು ನಮಗೆ ಮೀಸಲು ಕೊಟ್ಟಾಗ ನಾನು ನಾನು ಓದಿದ ಶಾಲೆಗೆ ಹೋದೆ. ನಾನು ನಾನು ಓದಿದ ಶಾಲೆನಲ್ಲಿ ಹನ್ನೆರಡು ವರ್ಷ ಅಲ್ಲಿ ಕೆಲಸ ಮಾಡಿದೆ. ಅದು ನನಗೆ ತುಂಬಾ ಸಂತೋಷವನ್ನ ಕೊಟ್ಟಂಥದ್ದು. ಹೀಗೆ ನನ್ನ ಶ್ರಮ, ನನ್ನ ಕಷ್ಟಕ್ಕೆ ಫಲ ಸಿಕ್ಕಿದ್ದು ಕಂಡು, ಹಾಗೂ ಈ ನನ್ನ ಶಾಲೆ ನಾನು ಹಾಕಿದಂತ ಪಾಯ ಈಗ ಎಷ್ಟು ಬೆಳೀತಾ ಇದೆ, ಇದಕ್ಕೆ ತಕ್ಕಂತ ಉತ್ತಮ ಶಿಕ್ಷಕರು ಈ ಶಾಲೆಗೆ ನಮ್ಮ ಹಿಂದೆ ಬಂದಿದ್ದಾರೆ. ಬಂದು ಈ ಶಾಲೆಯನ್ನ ಈಗ ಉತ್ತಮ ಸ್ಥಾನಕ್ಕೆ ಬೆಳೆಸ್ತಾ ಹೋಗ್ತಾ ಇದ್ದಾರೆ. ಇದನ್ನು ಕಂಡು ನನಗೆ ತುಂಬಾ ಸಂತೋಷ ಆಯ್ತು. ಈ ಸಂತೋಷ ಹೀಗೆ ಇರ್ಲಿ, ಅವರು ಈ ಶಾಲೆಯಲ್ಲಿ ಇನ್ನೂ ಮುಂದುವರಿಲಿ. ಈ ಗ್ರಾಮದ ಪ್ರತಿ ಪುಟಾಣಿ ಮಕ್ಕಳನ್ನು ಸಹ ಹೆಚ್ಚು ವಿದ್ಯಾವಂತರನ್ನಾಗಿ ಮಾಡಿ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಸಹ ಅವರ ಬದುಕನ್ನು ರೂಪಿಸಿಕೊಳ್ತಕ್ಕಂಥ ಶಿಕ್ಷಣವನ್ನ ಈ ಶಾಲೆ ಕೊಡ್ಲಿ. ಆ ಮಕ್ಕಳೆಲ್ಲರೂ ಉತ್ತಮ ವಿದ್ಯಾರ್ಥಿಗಳಾಗಿ, ಉತ್ತಮ ನಾಯಕರಾಗಿ, ಉತ್ತಮ ಪ್ರಜೆಗಳಾಗಿ ಈ ಊರಿಗೆ, ಈ ಶಾಲೆಗೆ, ಅವರ ತಂದೆ ತಾಯಿಗೆ, ನಮ್ಮೆಲ್ಲ ಶಿಕ್ಷಕರಿಗೆ ಕೀರ್ತಿಯನ್ನು ತರಲಿ ಅಂತ ಆಶಿಸ್ತಾ ನನ್ನ ಭಾಷಣವನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.